Hi ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs. ನನ್ನ ಹೆಸರು ಪ್ರಿಯಾ. ಗಣಪತಿ ಹಬ್ಬ ಸಮೀಪ ಬಂತು ನೋಡ್ರಿ. ಮಸ್ತಂಗಿ ನಿಮ್ಗೆ ಎರಡು ಥರ ಹ್ಯಾಂಗೆ ಮೋದಕ್ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಇದು ಒಂದು ಅಕ್ಕಿ ಹಿಟ್ಲೆ ಮಾಡೀನಿ, ಒಂದು ಗೋಧಿ ಹಿಟ್ಲೆ ಮಾಡೀನಿ. ಎಲ್ಲ ಪ್ರೊಸೀಜರ್ನು ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಂತ. ಫಸ್ಟ್ ನಾನು ಅಕ್ಕಿ ಹಿಟ್ಟಿನಿಂದ ಹೆಂಗೆ ಮಾಡ್ಕೊಂಡೆ ಅಂಥೇಳಿ ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು, ಅದ್ರೊಳಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕುದಿಯಾಕೆ ಬಿಟ್ಟೆ. ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿನಿ, ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ಏನು ಕುದಿ ಬರೋ ತನಕ ಫುಲ್ಲು ವೇಟ್ ಮಾಡಬೇಕು. ಹಾಲು ಹಾಲೆಲ್ಲ ಕುದಿ ಬಂದ್ಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ ಇದ್ರೊಳಗೆ ಹಾಕ್ಕೋಬೋದು. ನೀವು ಕಂಪ್ಲೀಟಾಗಿ ಹಾಲು ಕೂಡ ತೊಗೋಬೋದು. ಹಾಲು ಯಾಕೆ ತೊಗೊಳಕತ್ತೀನಿ ಅಂದ್ರೆ ಅದು ಒಂಥರ ಟೇಸ್ಟ್ ಬರ್ತೈತಿ ಮೋದಕ್ಕೊಳಗೆ, ಹೀಗಾಗಿ ನಾನು ಹಾಲು ಯೂಸ್ ಮಾಡತ್ತೀನಿ. ಆಮೇಲೆ ಒಳಗಿನ ಫಿಲ್ಲಿಂಗ್ ರೆಡಿ ಮಾಡ್ಕೋಬೇಕಂಥೇಳಿ ನಾನಿಲ್ಲಿ ಒರಿಜಿನಲ್ ಗಣಪತಿಗೆ ಏನು ಇಷ್ಟನೋ ಅದನ್ನೇ ಮಾಡಾಕತ್ತೀನಿ. ಒಳಗಿನ ಫಿಲ್ಲಿಂಗ ಕೊಬ್ಬರಿ ಇದು ಫಿಲ್ಲಿಂಗ ಭಾರಿ ರು ಮಸ್ತ್ ಇರ್ತೈತಿ, ಭಾರಿ ಟೇಸ್ಟಿ ಇರ್ತೈತಿ. ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಕಪ್ನಷ್ಟು ನಾ ಏನೇನು ಮಾಡಿನಪ್ಪ ಅಂತಂದ್ರೆ ಕೊಬ್ಬರಿನ ತುರಿದಿದ್ದ ಕೊಬ್ಬರಿನ ನಾನಿಲ್ಲಿ ಹಾಕ್ಕೊಂಡಿನಿ. ನೀವು ಬೇಕಿತ್ತಂದ್ರೆ ಮಿಕ್ಸಿನ ಕೂಡ ಮಾಡ್ಕೋಬೋದು. ಬೆಲ್ಲದ ಅಳತಿ ಹೇಳ್ತೀನಿ ನೋಡ್ರಿ, ಒಂದು ಕಪ್ ಕೊಬ್ಬರಿ ಇತ್ತಂದ್ರೆ ಅರ್ಧ ಕಪ್ ಬೆಲ್ಲ ಇತ್ತಂದ್ರೆ ಸಾಕು, ರುಚಿ ಬರೋಬ್ಬರ ಆಗ್ತೈತಿ. ನೀವು ರುಚಿ ಜಾಸ್ತಿ ತಿಂತಿದ್ರಂದ್ರೆ ಒಂದು ಕಪ್ ಬೆಲ್ಲ ಇತ್ತಂದ್ರೆ ಒಂದು ಕಪ್ಪ ಕೊಬ್ಬರಿ ತುರಿನ ಹಾಕ್ರಿ. ಸಕ್ಕರೆನೂ ಹಾಗೆ ಸೇಮ್ ಒಂದು ಕಪ್ ಇತ್ತಂದ್ರೆ ಅದನ್ನು ಒಂದು ಕಪ್ ಹಾಕ್ಬೋದು ನೀವು. ಇದ್ರೊಳಗೆ ಒಂದು ಸ್ವಲ್ಪ ಗಸಗಸಿ, ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಚೆಂದಾಗಿ ನಾನೆಲ್ಲ ಬೇಯಿಸ್ಕೊಂಡಿನಿ. ಅದೆಲ್ಲ ಬೇಯಿಸಿದ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆಂದಾಗಿ ನಾನು ನಾದ್ಕೊಂಡು ಇಟ್ಕೊಂಡೆ. ನಾದ್ಕೊಂಡು ಇಟ್ಕೊಂಡ್ಮೇಲೆ ಹಿಟ್ಟಿನ ಹದ ನೋಡಿರಿ ನಿಮಗೆ ತೋರಿಸ್ತೀನಿ ಹಂಗಿರಬೇಕು. ನಾನು ಬಲ್ಲಿ ಇಲ್ಲಿ ಮೋದಕದ ಮೋಲ್ಡ್ ಅದ, ನಿಮ್ಮ ಬಲ್ಲಿ ಮೋದಕದ ಮೋಲ್ಡ್ ಇಲ್ಲಂದ್ರೂ ಹೆಂಗೆ ಮಾಡೋದು ಅಂಥೇಳಿ ನಿಮಗೆ ನಮ್ಮ ಮುಂದೆ ತೋರಿಸ್ತೀನಿ. ವೀಡಿಯೋನ ಲಾಸ್ಟ್ವರೆಗೂ ನೋಡಿರಿ, ನಿಮಗೆ ಗೊತ್ತಾಗ್ತೈತಿ ಹೆಂಗೆ ಮಾಡೋದು ಅಂಥೇಳಿ. ನೋಡಿರಿ, ಇದನ್ನೆಲ್ಲ ಚೆಂದಾಗಿ ನಾನು ಫಿಲ್ಲಿಂಗ್ ಮಾಡಾಕತ್ತೀನಿ. ಈಗ ಫಸ್ಟಿಗೆಲ್ಲ ಹಿಟ್ಟು ಹಾಕ್ಕೊಂಡು ಆಮೇಲೆ ಅದನ್ನೇನು ನಂದು ಕೊಬ್ಬರಿ ಫಿಲ್ಲಿಂಗ್ ಇರ್ತೈತಲ್ಲ ಅದನ್ನು ಹಾಕ್ಕೊಂಡು ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ತಕ್ಕೊಂಡು ಚೆಂದಾಗಿ ಇದನ್ನು ಫಿಲ್ ಮಾಡಿಕೊಂಡು ಪ್ರೆಸ್ ಮಾಡಿ ಆಮೇಲೆ ಇದನ್ನು ಓಪನ್ ಮಾಡಿದರೆ ನೋಡಿರಿ ಮಸ್ತಂಗಿ ಮೋದಕ ರೆಡಿ ಆಯಿತು. ಎಷ್ಟು ಚಂದ ಕಾಣಿಸ್ತೈತೆ ನೋಡಿರಿ. ಗಣಪತಿ ಡೆಕೋರೇಷನ್ ಮಾಡಿದ್ಮೇಲೆ ಆಮೇಲೆ ಈ ಥರ ಮೋದಕ ಇಟ್ಟಂತೂ ಭಾರಿ ಅಂದ್ರೆ ಭಾರಿ ಚಂದ ಕಾಣ್ತೈತಲ್ಲ, ಟೇಸ್ಟ್ನಾಗೂ ಅಷ್ಟೇ ಸೂಪರ್ ಇರ್ತೈತಿ. ಇದ್ರ ಇದು ಇದು ಅಕ್ಕಿ ಹಿಟ್ಟಿಂದ ಆಯಿತು. ನಾನು ನಿಮಗಿಲ್ಲಿ ಚಪಾತಿ ಹಿಟ್ಟಿಂದು ಮತ್ತು ಈಸಿಯಾಗಿ ಪಟ್ ಅಂತ ಆಗೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿರಿ. ನಾನಿಲ್ಲಿ ಗೋಧಿ ಹಿಟ್ಟನ್ನ ತೊಗೊಂಡು ಚೆನ್ನಾಗಿ ನಾರ್ಮಲಿ ಚಪಾತಿ ಹೆಂಗೆ ನಾದ್ಕೋತಾರೆ ಹಾಗೆ ನಾದ್ಕೊಂಡಿನಿ. ಉಪ್ಪು ಮತ್ತು ಎಣ್ಣೆ ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಒಂದು ದೊಡ್ಡದು ತೆಳ್ಳಗೆ ಚಪಾತಿ ಲಟ್ಸ್ದಂಗೆ ಲಟ್ಸ್ಕೊಂಡಿನಿ, ಫುಲ್ ದೊಡ್ಡದು ಲಟ್ಟಿಸ್ಕೊಂಡು ಇಲ್ಲಿ ನಾನು ಒಂದು ಗ್ಲಾಸ್ ತೊಗೊಂಡು ನನಗೆ ಎಷ್ಟು ಸೈಜಿನ ಮೋದಕ ಬೇಕಲ್ಲ ಅಷ್ಟು ನಾನು ಇಲ್ಲಿ ತೊಗೊಂಡು ಎಲ್ಲನೂ ಹಿಂಗೆ ಒಂದು ಒಮ್ಮೆ ಕಟ್ ಮಾಡ್ಕೋತೀನಿ ನೋಡ್ರಿ ಇಲ್ಲಿ. ಅಂದ್ರೆ ನಮಗೆ ಏನಾಗ್ತೈತಪ್ಪ ಅಂತಂದ್ರೆ ಎಲ್ಲನೂ ಒಂದೇ ಸೈಜಿನ ಮೋದಕ ಇರ್ತೈತಿ, ಆಮೇಲೆ ಮಾಡಾಕ ಪಟ ಪಟ ಅಂಥೇಳಿ ಆಗ್ತೈತಿ ನೋಡ್ರಿ. ನಾ ಇಲ್ಲಿ ನೋಡ್ರಿ ಹಿಂಗೆ ಹಾಕ್ಕೊಂಡು ನಿಮಗೆ ಎರಡು ಥರ ನಾ ಫಿಲ್ಲಿಂಗ್ ಮಾಡೋದು ತೋರಿಸ್ತೀನಿ. ಅಂದ್ರೆ ಸೇಮ್ ಸೇಪ್ ಬರ್ತೈತಿ. ಆದರೆ ಇಲ್ಲಿ ನೋಡ್ರಿ ಈ ಥರನೂ ನೀವು ಮಾಡ್ಕೋಬೋದು. ಎಷ್ಟು ಈಸಿ ಐತಿ ನೋಡ್ರಿ ಮೋದಕ ಮಾಡೋದು. ಸುಮ್ಮನೆ ಎಲ್ಲರೂ ಕಾಂಪ್ಲೆಕ್ಸ್ ಮಾಡ್ಕೋತಾರೆ, ಹೌದಿಲ್ರಿ? ಇಲ್ಲಿ ನೋಡ್ರಿ ಎಷ್ಟು ಈಸಿ ಐತಿ. ಈ ಥರ ಒಂದ್ಸತಿ ಮಾಡಿ ನೋಡ್ರಿ, ಈಸಿ ಮತ್ತು ಟೇಸ್ಟಿ ಇರ್ತೈತಿ ನೋಡ್ರಿ. ಎಲ್ಲಿನೂ ಕಟ್ಟಾಗಿಲ್ಲ ಮತ್ತು ಚಪಾತಿನೂ ನೋಡ್ರಿ ಎಷ್ಟು ತೆಳ್ಳಗದ ಅಂತ. ಈಗ ಈ ಥರ ನೀವು ಮಾಡ್ಬೋದು ನೋಡ್ರಿ. ನಿಮಗೆ ಮಾಡಾಕದು ಈ ಥ ಆಗಳಿಂದ ಮಾಡಿದ್ದು ನಿಮಗೆ ಡಿಫಿಕಲ್ಟ್ ಅನ್ನಿಸ್ತಂದ್ರೆ ಈ ಥರನೂ ಕೂಡ ನೀವು ಮಾಡ್ಕೋಬೋದು ನೋಡ್ರಿ.
ಈಸಿ ಮತ್ತು ಮಸ್ತ್ ಇರ್ತೈತಿ. ನಿಮಗೆಲ್ಲ ನಿಮಗೆ ಭಾಳ ಅಂದ್ರೆ ಚಂದ ಅನ್ನಿಸ್ಬೇಕಾಗಿತ್ತು ಅಂತಂದ್ರೆ ಮ್ಯಾಗ ಒಂದು ಕೇಸರ್ದ ಎಳಿನ ಹಾಕಿಬಿಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನಾನಿಲ್ಲಿ ಇಡ್ಲಿ ಪಾತ್ರೆ ತೊಗೊಂಡು ಅದ್ರೊಳಗೆ ಸ್ಟೀಮ್ ಮಾಡಕ್ಕೆ ಇಟ್ಟೀನಿ. ಏನಿಲ್ಲ ತಂದರೂ ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ಸ್ಟೀಮ್ ಆಗಕ್ಕೆ ಬಿಡಬೇಕು ಕಂಪ್ಲೀಟ್ಲಿ. ಅಂದ್ರೆ ಇದು ಸ್ಟೀಮ್ ಆದಮೇಲೆ ಒಳಗೆ ಚೆಂದಾಗಿ ಕುದ್ದಿರ್ತೈತಿ, ಮ್ಯಾಗಿನ ಲೇಯರು ಕುದ್ದಿರ್ತೈತಿ, ಅಂದ್ರೆ ನಮಗೆ ತಿನ್ನಕ್ಕೆ ಟೇಸ್ಟಿನೂ ಇರ್ತೈತಿ. ನೋಡಿರಿ ನಾನು ಎಲ್ಲ ಮಸ್ತಂಗಿ ಸ್ಟೀಮ್ ಆಗಿ ನೋಡಿರಿ ಕೇಸರ್ ಎಷ್ಟು ಚಂದ ಕಲರ್ ಬಿಟ್ಟೈತೆ ಅಂಥೇಳಿ. ನಂದು ಏನಾಗ್ಬಿಟ್ಟಿತ್ತಪ್ಪ ಅಂದ್ರೆ ನಾನು ಮ್ಯಾಗಿನ ಇಡ್ಲಿ ಪಾತ್ರೆ ಇಟ್ಟಿದ್ದೆಲ್ಲ ತೆಳಗಿಂದೆಲ್ಲ ಈ ಮೋದಕಗಳು ಪ್ರೆಸ್ ಆಗಿಬಿಟ್ಟಿದ್ದು, ಅದಕ್ಕೆ ಹಿಂಗಾಗೈತಿ. ಇಲ್ಲಂತಂದ್ರೆ ಶೇಪ್ಗಳೆಲ್ಲನೂ ಪರ್ಫೆಕ್ಟ್ ಆಗಿತ್ತು. ನೀವು ಒಂದು ಸ್ವಲ್ಪ ಲಕ್ಷ ಇಟ್ಟು ಮಾಡಿರಿ, ನೋಡಿರಿ ಎಷ್ಟು ಚಂದ ಆಗೈತೆ ಅಂಥೇಳಿ. ನಾನು ನಿಮಗೆ ಒಳಗಿನ ಫಿಲ್ಲಿಂಗ್ನ ಕೂಡ ಕಟ್ ಮಾಡಿ ತೋರಿಸ್ತೀನಿ ಹೆಂಗಿತ್ತು ಅಂಥೇಳಿ, ನೋಡ್ಕೊತಾನೆ ಇರ್ರಿ. ನೋಡ್ರಿ ಹಿಂಗೆ ಬಾಳೆಕಾಯಲ್ಲಿ ಹಾಕೋದ್ರಿಂದ ಎಲ್ಲಿ ಅಂಟ್ಕೊಳ್ಳಲ್ಲ, ಏನೂ ಆಗಲ್ಲ. ಇಲ್ಲಿ ನೋಡ್ರಿ ಎಷ್ಟು ಚಂದ ಆಗೈತಿ, ಒಳಗಿನ ಫಿಲ್ಲಿಂಗ್ನು ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಇದು ಗೋಧಿ ಹಿಟ್ಟದನ್ನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಒಳಗಿನ ಫಿಲ್ಲಿಂಗ್. ಇಲ್ಲಿ ನೋಡ್ರಿ ಎಷ್ಟು ಚಂದ ಜ್ಯೂಸಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಎಲ್ಲರಿಗೂ ವಿಡಿಯೋ ಇದು ಯೂಸ್ಫುಲ್ ಆಗೈತೆ ಅಂತ ಅನ್ಕೊಂತೀನಿ ರೀ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.